ಆಂ ಯಾವುದೋ ಊರು ಬಂದು ಇಲ್ಲಿ ನಮ್ಮ ಜನ ಗುಲಾಮ್ರು ಅಂತ ತಿಳ್ಕೊಂಡಿದ್ದಾರೆ ಇವರೆಲ್ಲ ದುಡ್ಡು ಹಾಕ್ಬಿಟ್ರೆ ಇವರಂತಲ್ಲಿ ಗುಲಾಮರು ಗುಲಾಮ್ರು ಅಂತ ತಿಳ್ಕೊಂಡಿದ್ದಾರೆ ಅಲ್ಲ ಒಂದು ಸಲ ಟೋಪಿ ಬಿದ್ದೀರಾ ಇನ್ನೊಂದ್ಸಲ ನಿಮ್ಗೆ ಬುದ್ಧಿ ಕಲಿಸ್ತಾರೆ ಅನ್ನೋದು ನನಗೆ ವಿಶ್ವಾಸ ಇದೆ ಜನ ಬುದ್ಧಿ ಕಲಿಸ್ತಾರೆ ದುಡ್ಡು ಕೊಟ್ಟರೆ ತಗೊಳ್ತಾರೆ ಬಿಡ್ತಾರಾ ಈ ಬಿಸಿಲು ಈಗ ಇದೆ ಬಿಸಿಲು ಬಂದರೆ ದುಡ್ಡು ದುಡ್ಡು ಸೋಲಾರಲ್ಲಿ ಉದ್ರೋ ಉದ್ರೋಗುತ್ತೆ ಅದು ತಗೊಬಂದು ಕೊಡ್ತಾರೆ ಇಲ್ಲೇ ನಮ್ಮ ತಾಲೂಕಲ್ಲಿ ಸೋಲಾರ್ ಹಾಕಿದ್ದಾರೆ ಒಂದು ಹಾಕಿದ್ರು ಈಗ ಇಲ್ಲೊಂದು ಹಾಕಿದ್ದಾರೆ ಚಂದನದೂರಲ್ಲಿ ಈಗ ಅಲ್ಲಿ ಬೇಳೆ ಹತ್ರ ಒಂದು ಮಾಡ್ತಾರೆ ಅವ್ರದ್ದು ಏನು ಅಭಿವೃದ್ಧಿ ಕೆಲಸ ಅಂದರೆ ಒಂದು ಸೋಲಾರ್ ಮಾಡಿ ಹಾಂ ನಮ್ದೇ ದುಡ್ಡು ನಮ್ದೇ ಆಸ್ತಿ ಎಲ್ಲ ಬಂದು ಜಾತ್ರೆ ಅದಕ್ಕೆ ಸಂಘಟನೆ ಆಗ್ರಿ ನಾನೇ ಬರ್ತೀನಿ ಮನೆ ಮನೆಗೆ ನಾನೇನು ಮಾಡಿದ್ದೆ ಇಪ್ಪತ್ತೈದು ವರ್ಷದಲ್ಲಿ ನಿದ್ದೆ ಹೋಗಿಲ್ಲ ಅಷ್ಟು ಕೆಲಸ ಮಾಡಿದ್ದೀನಿ ಮುಸಲ್ಮಾನರಿಗೆ ಮಾಡಿದ್ದೀನಿ ಬೇರೆ ಜಾತಿಯವ್ರಿಗೆ ಮಾಡಿದ್ದೀನಿ ಎಲ್ಲ ಜಾತಿಯವ್ರಿಗೆ ಮಾಡಿದ್ದಾನೆ ಯಾವುದು ಜಾತಿ ಭೇದ ಮಾಡಿಲ್ಲ ಇಪ್ಪತ್ತೈದು ವರ್ಷದಲ್ಲಿ ಹಿಂದೂ ಮುಸ್ಲಿಮ್ ಆಗಿತ್ತಾ ಯಾವತ್ತಾದರೂ ಘರ್ಷಣ ದಲಿತರ ಮೇಲೆ ದೌರ್ಜನ್ಯಗಳಾಗಿತ್ತ ನಾನು ಹಂಗೆ ಮಾಡ್ಕೊಂಡು ಬಂದಿದ್ದೆ ಈಗ ಶಟ್ರಿ ಯಾಕೆ ಹೋಗಿದ್ದಾರೆ ಅಂದರೆ ಅವ್ರು ಬಿಲ್ಡಿಂಗ್ಗಳಿದ್ದಾವೆ ಮೇನ್ ರೋಡ್ ಹೋಗುತ್ತೆ ಈಗ ನಾನು ಹೇಳ್ತಾ ಇದ್ದೀನಿ ನಿಮಗೆ ನೀವು ನಿಂತ್ಕೋಬೇಕು ಇರೇಬಿದ್ದಿನ ಹತ್ರ ನೂರಡಿ ಬಿಟ್ಟಿದ್ದೀರಾ ಇದರಲ್ಲಿ ನೂರಡಿ ಬಿಟ್ಟಿದ್ದೀರಾ ಕುಂಡಾಪುರದಲ್ಲಿ ಅವ್ರೇನಾದ್ರೂ ಕಡಿಮೆ ಮಾಡಿದ್ರೆ ರೋಡ್ಗಳೆಲ್ಲ ಬಂದ್ ಮಾಡಬೇಕು ಮಾಡ್ತೀವಿ ಇಲ್ಲೂ ಕೂಡ ಇಲ್ಲೂ ಇಲ್ಲ ಇಲ್ಲೂ ಕೂಡ ಅಲ್ಲೇನು ಮಾಡಿದ ಇದ್ರೆ ಬೀದಿಯಲ್ಲಿ ಧರಣಿ ಮಾಡೋಣ ನಾನೇ ಕುತ್ಕೊತೀನಿ ನಾನೇ ಕೂತ್ಕೊಳ್ತೀನಿ ನಾನೊಂದು ಕರೆ ಕೊಡ್ತೀನಿ ಈ ಕಡೆ ಬ್ಲಾಕ್ ಅದ್ ಯಾರು ಡಿ ಸಿ ಬರ್ತಾರ ಮಿನಿಸ್ಟರ್ ಬರ್ತಾರ ಬರ್ಲಿ ಸ್ವಾಮಿ ಅಲ್ಲೊಂದ್ ನ್ಯಾಯ ಇಲ್ಲೊಂದ್ ನ್ಯಾಯ ಬಡವ್ರಿಗೆ ನ್ಯಾಯ ಇವ್ರಿಗೊಂದ್ ನ್ಯಾಯ ಶ್ರೀಮಂತ್ ಅಂತ ಹೇಳಿ ಬಿಟ್ಬಿಡ್ತೀರಾ ಅವ್ರಿಗೆ ಅವ್ರದ್ದೇನು ಆಸ್ತಿ ನಮ್ಮ ವಾಸ್ತಿ ಅಲ್ವಾ ಇಲ್ಲ ಬಿಟ್ಬಿಡಿ ಅಷ್ಟೇ ಮಾಡಿ ನಾವು ಮುಚ್ಚಾಕೊಂಡ್ಬಿಡ್ತೀವಿ ನಾವು ರೋಡು ಹೆಂಗಿತ್ತು ಹೆಂಗಿತ್ತಂ ಮಾಡ್ತೀವಿ ಎರಡೇ ಕಂಡೀಷನ್ ಇಲ್ಲ ರೋಡು ಅಲ್ಲಿ ಮಾಡ್ದಂಗೆ ಇಲ್ಲಿ ಮಾಡ್ತೀರಾ ಇಲ್ಲ ಬಿಟ್ಬಿಡಿ ಅವ್ರಿಗೆ ಬಿಟ್ಬಿಡಿ ನಾವು ತಕರಾರು ಬರೋ ನಮ್ಮ ರೋಡ್ ಮುಚ್ಚಾಕ್ತಿ ಎರಡೇ ಈ ಸಮಯ ಬರುತ್ತೆ ನಾನು ಹೇಳ್ತೀನಿ ನಾನೇ ಬರ್ತೀನಿ